ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ Nademavinapura ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಇದೇ ಒಂದು Nademavinapura ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸರಿ ಸುಮಾರು ಒಂದು ಹತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಈ ಭಾಗದ ಕಾಂಗ್ರೆಸ್ ಮುಖಂಡರು ಮತ್ತೆ ನೂರಾನಿ ಮಸೀದಿ ಈ ಒಂದು ಮಸ್ಜಿದಿನ ಸದಸ್ಯರಾಗಿ ಕೂಡ ಮಾಜಿ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಇಮ್ರಾನ್ ಶೇಖ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಿಮ್ಮ ಎಲ್ಲರಿಗೂ ನಮಸ್ಕಾರ. ಇಡೀ ನಮ್ಮ Nademavinapura ಪಂಚಾಯತಿ ಜನತೆಯವರು ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್.
ಸರ್, ನಿಮ್ಮ ಒಂದು ಇಮ್ರಾನ್ ಶೇಖ್ ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಇದು ನೀವೇ ಫಸ್ಟ್ ಒಂದು ರಾಜಕೀಯಕ್ಕೆ ಬಂದಿದ್ದ ಮನೆತನದಲ್ಲಿ ಯಾರಾದರೂ ಇದ್ರ ಸರ್ ರಾಜಕೀಯದಲ್ಲಿ?
ಸರ್, ನಮ್ಮ ರಾಜಕೀಯ ಗುರುಗಳು ಅಂದರೆ ನಮ್ಮ ತಾತ ಅವರು ಇದ್ದರು.
ಹ್ಮ್
ನಮ್ಮ ತಾತ ಅವರು ಯಾವತ್ತಿದ್ರೂ ಒಳ್ಳೆ ಕೆಲಸ ಮಾಡಬೇಕು, ಪ್ರತಿಯೊಂದು ಜನಗಳಿಗೆ ಮನಸ್ಸಿಂದ ಹೃದಯದಿಂದ ಇದು ಮಾಡಬೇಕು, ಪ್ರೀತಿ ವಿಶ್ವಾಸದಲ್ಲಿ ಬೆಳ್ಕೋಬೇಕು, ಆ ಥರ ನಮ್ಮ ತಾತವರು ಹೇಳ್ಕೊಡ್ತಿದ್ರು.
ಹ್ಮ್ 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 ಹ್ಮ್
ಆದರೆ ನಾವು ಬರೋದು ಕಾರಣ ಏನಂದರೆ, ಈ ನಮ್ಮ ತುರುವೇಕೆರೆ ಬೂತಲ್ಲೇ ಯಾವುದೇ ಒಂದು ಕೆಲಸ ಆಗಿರಲಿ, ಏನೇ ಆಗಿರಲಿ ಮಾಡಬೇಕು ಅಂತ ಒಂದಿಷ್ಟ ಜನಗಳು ಸೇವೆ ಮಾಡಬೇಕು.
ಹ್ಮ್ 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 ಹ್ಮ್
ಒಂದು ಜನಗಳ ಹತ್ರ ಒಂದು ಪರಿಚಯ ಮಾಡ್ಕೋಬೇಕು, ಒಂದು ಸೇವೆ ಮಾಡಬೇಕು ಅಂತ ಒಂದು ಇದ್ದಿತ್ತು.
ಹ್ಮ್ ಅದಕ್ಕೆ ಒಂದು ರಾಜಕೀಯ ವ್ಯವಸ್ಥೆನ ನೋಡೋಣ ಅಂತ ಬಂದ್ರಿ.
ನೋಡೋಣ ಅಂತ ಬಂದು.
ಹ್ಮ್ ಸರ್, ಈಗ ಬಂದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿರುವಂತ ಜನ, ನಿಮ್ಮ ಮತದಾರರು ನಿಮ್ಮನ್ನು ಕೇಳುವಂತದೇ ಮೂಲಭೂತ ಸೌಕರ್ಯ ಸರ್. ಈಗ ಕುಡಿಯ ನೀರು, ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ, ಇದೇ ಮೂಲಭೂತ ಸೌಕರ್ಯ. ಇದೆಲ್ಲ ಯಾವ ರೀತಿ ನಿಮ್ಮ ಜನರಿಗೆ ಕೊಟ್ಟಿದ್ದೀರಾ?
ಸರ್, ನಾವು ಬಂದ ಮೇಲೆ ಕುಡಿಯೋ ನೀರು ವ್ಯವಸ್ಥೆ, ಚರಂಡಿ, ಪ್ರತಿಯೊಂದು ಹಳ್ಳೀಲಿ ಕೆಲಸ ಇರ್ತವೆ.
ಹ್ಮ್ ಹ್ಮ್
ಜನ ಬಂದು ಕೇಳ್ತಾರೆ ಈ ಥರ ಕೆಲಸ ಮಾಡಬೇಕು ಅಂತ.
ಹ್ಮ್ ಹ್ಮ್
ಯಾವುದೇ ಕೆಲಸ ಇಲ್ಲ ಅಂತ ಹೇಳಲ್ಲ.
ಹ್ಮ್
ಪಂಚಾಯತಿಯಿಂದ ಏನೇ ಕೆಲಸ ಇರಲಿ, ಸ್ವಚ್ಛತೆ ಕ್ಲೀನ್ ಇರಲಿ, ಊರಲ್ಲಿ ಏನೋ ಒಂದು ಗ್ರಾಮದ ಏನಾದ್ರು ಕೆಲಸ ಇರಲಿ, ಮಾಡಬೇಕು ಅಂದರೆ ನಮ್ಮ ಪಂಚಾಯತಿ ಕಡೆಯಿಂದ ಯಾವುದೇ ಕೆಲಸ ಇರಲಿ ಮಾಡ್ತೀವಿ.
ಹ್ಮ್ ಹ್ಮ್ ಈಗ
ಒಂದು ಲೈಟ್ ಆಗಿರಲಿ, ಪ್ಲಸ್ ರೋಡ್ ಸೈಡು ಚರಂಡಿ ಕ್ಲೀನಿಂಗು, ಮತ್ತು ನಮ್ಮ ರೋಡ್ ಸೈಡ್ ಕ್ಲೀನಿಂಗು, ಮಸೀದಿ ಹತ್ರ ನಮ್ಮ ಎಲ್ಲ ಊರಲ್ಲೇ ಯಾವುದೇ ಒಂದು ಮಸೀದಿ ಸ್ಕೂಲ್ ಹತ್ರ ಏನಾರ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ನಾವು ಮಾಡ್ಕೊಡ್ತೀವಿ ನಮ್ಮ ಗ್ರಾಮ ಪಂಚಾಯತಿ.
ಹ್ಮ್ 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 ಸರ್, ಈಗ ಕುಡಿಯೋ ನೀರು ವಿಚಾರ ಇದ್ದಾಗ ಈಗ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆ ಇದೆ, ಇದು ಕೆಲಸ ಕಾರ್ಯ ಎಲ್ಲ ಸಂಪೂರ್ಣವಾಗಿ ಆಗಿದೆಯಾ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ?
ನಮ್ಮ ಪಂಚಾಯತಿಲಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಊರು ಆಗವೆ, ಇನ್ನು ಟೆಂಡರ್ಗಳು ಆಗವೆ.
ಹ್ಮ್ ಹ್ಮ್
ನಮ್ಮ ಕೊ ತುವೇಕೆರೆ ಬೂತ್ ಇನ್ನೂ ಆಗಿಲ್ಲ, ಅದು ಟೆಂಡರ್ ಆಗಿದೆ. ಇನ್ನು ಮುಂದಕ್ಕೆ ಟೆಂಡರ್ ಅವ್ರು ಬಂದು ಎಲ್ಲ ಗುದ್ಲಿ ಪೂಜೆ ಎಲ್ಲ ಮಾಡಿ ಕೆಲಸ ಶುರು ಮಾಡೋದು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಕೆಲಸ ಆರಂಭ ಆಗುತ್ತೆ.
ಈಗ ಜೆ ಜೆ ಎಮ್ಮಿನ ಕೆಲಸ ಬರೋಕ್ಕಿಂತ ಈಗ ನಡೀರುವಂಥ ಏನು ಒಂದು ಸಂದರ್ಭ ಇದೆ ನಿಮ್ಮ ಒಂದು ಊರಿಗೆ, ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಸರಿಯಾಗಿದೆಯಾ ಸರ್?
ಸಂಪೂರ್ಣವಾಗಿ ಇದೈತೆ, ಏನು ಕುಡಿಯೋ ತೊಂದರೆ ಏನೂ ಇಲ್ಲ.
ಹ್ಮ್
ಓವರ್ ಟ್ಯಾಂಕು ಐತೆ, ಪ್ಲಸ್ಸು ಮಿನಿ ಟ್ಯಾಂಕು ಎರಡು ಎರಡು ಐತೆ, ಬಿಸ್ಲೆರಿ ವಾಟ್ರದ್ದು ಐತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕುಡಿಯೋಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ನೀರಿನ ವ್ಯವಸ್ಥೆ ಏನು ಅಷ್ಟೊಂದು ಏನಿಲ್ಲ. ಟ್ವೆಂಟಿ ಫೋರ್ ಅವರ್ಸು ನೀರು ಎಲ್ಲರಿಗೂ ಸೌಲಭ್ಯ ಐತೆ.
ಹ್ಮ್ ಹ್ಮ್ ಸಿಗ್ತಾ ಇದೆ ಸರ್. ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಬೆ
ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಶಾಲೆಗಳಿಗೆ ಅದು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ?
ನಮ್ಮ ಕೋಡಿಪಾಳ್ಯ ಆಗಿರಲಿ, ಮೇಗಳಪಾಳ್ಯ ಆಗಿರಲಿ, ತುವೇಕೆರೆ ಆಗಿರಲಿ, ಎಮ್ ಎಸ್ ಪಾಳ್ಯ ಆಗಿರಲಿ, ಒಳ್ಳೆ ಎಜುಕೇಷನ್ ನಡೀತಾ ಐತೆ.
ಹ್ಮ್
ಅದು ಟೀಚರ್ಸು ಪರವಾಗಿಲ್ಲ, ಅಷ್ಟೊಂದು ಒಳ್ಳೆ ಜ ಇದು ಗಮನಕ್ಕೆ ತಗೊಂಡು ಮಕ್ಕಳಿಗೆಲ್ಲ ಚೆನ್ನಾಗಿ ಪಾಠ ಮಾಡೋದು, ಪ್ರತಿಯೊಂದು ಯಾವುದೇ ಸಮಸ್ಯೆ ಇರಲಿ ಹೋಗೋದು ನೋಡೋದು, ಏನೋ ಪ್ರಾಬ್ಲಮ್ ಆಯಿತು ಸ್ಕೂಲಲ್ಲಿ ಹೋಗೋದು ಓಡೋದು ನೋಡೋದು.
ಹ್ಮ್ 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 ಹ್ಮ್
ಆಮೇಲೆ ಯಾವುದೇ ಒಂದು ಕೆಲಸ ಆಗಿರಲಿ, ಮಕ್ಳಿಗೆ ಓದಿಸೋದಿರಲಿ, ಯಾವ್ದಾರು ಒಂದು ಸಣ್ಣ ಪುಣ್ಣ ಬರ್ತವೆ ಟೆನ್ಷನ್ ಅವು, ಅವೆಲ್ಲ ಹೋಗಿ ಕ್ಲಿಯರ್ ಮಾಡ್ತೀವಿ.
ಹ್ಮ್
ಆದರೆ ಎಜುಕೇಷನಲ್ಲಿ ಮಾತ್ರ ನಮ್ಮ ನಮ್ಮ ತುವೇಕೆರೆ ಬೂತಲ್ಲಿ ಒಳ್ಳೆ ಮಕ್ಕಳು ಎಜುಕೇಷನ್ ತ ಮಾಡ್ತಾರೆ.
ಸರ್, ಈಗ ಶಾಲೆ ಅಭಿವೃದ್ಧಿ ವಿಚಾರದಲ್ಲಿ ಶೌಚಾಲಯಗಳು ಬರುತ್ತೆ, ಅದಕ್ಕೆಲ್ಲ ಏನ್ ಏನೆಲ್ಲ ಅಭಿವೃದ್ಧಿ ಪಡಿಸಿದ್ದೀರಾ?
ಶೌಚಾಲಯ ಇದರಲ್ಲಿ ನಮ್ಮ ಹಳೆವು ಎಲ್ಲ ಇದ್ದಿದ್ದೆಲ್ಲ ಇದು ಮಾಡಿ ಗ್ರಾಮ ಪಂಚಾಯತಿಯಿಂದನೇ ಒಂದು ಸ್ವಚ್ಛ ಇದು ಶೌಚಾಲಯ ಎಲ್ಲ ರೆಡಿ ಮಾಡಬೇಕು ಅಂತ ಆಲ್ರೆಡಿ ಇದು ಮಾಡಿದ್ವಿ, ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ.
ಪ್ಲಾನ್ ಹಾಕೊಂಡಿದ್ದೀರಾ?
ಆಲ್ರೆಡಿ ಮೋಸ್ಟ್ಲಿ ಅರ್ಧ ಕೆಲಸ ಆಗವೆ, ಅರ್ಧ ಇದ್ದಾವೆ.
ಹ್ಮ್ ಹ್ಮ್
ಎಲ್ಲ ನಮ್ಮ ಕೋಡಿಪಾಳ್ಯ ಆಗಿರಲಿ, ಮೆಗಲ್ಪಾಳ್ಯ ಆಗಲಿ, ತುವೇಕೆರೆ ಆಗಿರಲಿ, ಇವೆಲ್ಲ ಕೆಲಸ ನಡೀತಾ ಇದೆ.
ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಿಸ್ಬೋದು.
ಮಾಡಿ
ಪಂಚಾಯತಿಲಿಂದ ಅನು ಅನುದಾನ ಇಲ್ಲ ಅಂದ್ರೂ ಮಾಡಿಸ್ಕೋಬಹುದು.
ಮಾಡಿಸ್ಬೋದು.
ಈ ಒಂದು ಎನ್ ಆರ್ ಇ ಜಿಯಲ್ಲಿ ಏನೇನು ಕೆಲಸ ಮಾಡಿಸಿದ್ರಿ ಸರ್?
ಎನ್ ಆರ್ ಇ ಜಿಯಲ್ಲಿ ಚರಂಡಿಗಳು ಮಾಡಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಂತರ್ಜಲ ಮಟ್ಟದಲ್ಲಿ ನೀರು ನಿಲ್ಲಿಸ್ಬೇಕು ಅಂತ ಅದೊಂದು ಕೆಲಸ ಮಾಡಿಸಿದ್ದೀವಿ.
ಹ್ಮ್
ನಮ್ಮ ಪ ತುವೇಕೆರೆ ಬೂತಲ್ಲೇ ಹೆಚ್ಚು ಕಡಿಮೆ ಅಂತರ್ಜಲದ ಒಂದು ಒಂದು ಇಪ್ಪತ್ತು ಅಂದಾಜು ಮೂವತ್ತು ಅಂತರ್ಜಲ ಮಟ್ಟಕ್ಕೆ ಇದು ಮಾಡ್ಸಿದ್ವಿ. ಜಲ
ಇದು ಕೆರೆಗಳೆಲ್ಲ ಹೂಳ್ ತೆಗೆಯುವಂಥ ಕೆಲಸ ಎಲ್ಲ ಮಾಡ್ತಾರೆ.
ಹ್ಞೂ ಕೆರೆಗಳು ಎಲ್ಲ ಹೂಳು ತೆಗಿಯೋದಾಗಿರಲಿ, ಏರಿ ಮೇಲೆ ಹೂಳು ತೆಗಿಯೋದಾಗಿರಲಿ, ಅವೆಲ್ಲ ನಮ್ಮ ಪಂಚಾಯತಿಯಿಂದ ಏನು ಒಂದು ಕೇಂದ್ರ ಸರ್ಕಾರದಿಂದ ಏನು ಇದೈತೆ ಅವೆಲ್ಲ ಮಾಡೋದು.
ಹ್ಮ್ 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 ಸರ್, ನಿಮ್ಮ ಹಾಲಿ ಶಾಸಕರು ಈಗ ಇರುವಂತಹ ಒಂದು ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಅವ್ರ ಕಡೆಯಿಂದ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗ್ಸಿದೆ?
ಸರ್, ನಮ್ಮ ಹಳ್ಳಿಗೆ ಡಾಕ್ಟರ್ ರಂಗನಾಥ್ ಕಡೆ ಕಡೆಯಿಂದ ಭಾಳಷ್ಟು ನಮ್ಮ ಬೂತ್ಗೆ ಕೆಲಸಕ್ಕೆ ಇದು ಮಾಡಿದ್ದಾರೆ.
ಹ್ಮ್
ರೋಡಾಗಿರಲಿ, ಆಮೇಲೆ ಸಿ ಸಿ ರಸ್ತೆ ಆಗಿರಲಿ, ನೀರಿನ ಪ್ಲ್ಯಾಂಟ್ ಆಗಿರಲಿ, ಪ್ರತಿಯೊಂದು ಹಳ್ಳಿಗೂ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ವ್ಯಾಪ್ತಿಯಲ್ಲಿ ನಾವು ಪ ಇದಕ್ಕೆ ಬಂದಮೇಲೆ, ರಾಜಕೀಯಕ್ಕೆ ಬಂದಮೇಲೆ ಪ್ರತಿಯೊಂದು ನಮ್ಮ Nademavinapura ಪಂಚಾಯತಿಲಿ ಎಷ್ಟೇ ರೋಡ್ ಇರ್ತಾನೆ ಎಲ್ಲರೂ ನಮ್ಮ ಎಮ್ ಎಲ್ ಎ ಅವ್ರು ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಸರ್, ಮುಂದಿನ ದಿನಗಳಲ್ಲಿ ಇರುವಂತ ಅವಧಿಯಲ್ಲಿ ಏನ್ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ಇನ್ನು ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿಸ್ಬೇಕು ಅಂತ ಏನ್ ಆಲೋಚನೆ ಇದೆ ಸರ್?
ಸರ್, ಇನ್ನು ಮುಂದಕ್ಕೆ ನಾವು ಚೆನ್ನಾಗೆ ನಮ್ಮ ಹಳ್ಳಿಗಳು ಎಲ್ಲ ಚೆನ್ನಾಗಾಗಬೇಕು, ಒಳ್ಳೆ ಸೇಫ್ಟಿಯಾಗಿರಬೇಕು.
ಹ್ಮ್
ಪ್ರತಿಯೊಂದು ಏನು ಇದ್ರೂ ಒಂದು ಚೂರು ಒಂದು ಪ್ರಾಬ್ಲಮ್ ಇರಬಾರ್ದು. ಹಳ್ಳಿ ಹಳ್ಳಿಗೆ ಎಲ್ಲ ಕೆಲಸ ಆಗಿರಬೇಕು. ಜನ ಎಲ್ಲ ಇಂಥವ್ರು ಈ ಥರ ಮಾಡಿದ್ರು ಅಂತ ಒಂದು ಒಂದು ಮನಸ್ಸಲ್ಲಿ ಇದು ಮಾಡಿ ಪ್ರೀತಿ ವಿಶ್ವಾಸ ಮಾಡಿಕೋಬೇಕು ಅಂತ ಇದು ಮಾಡ್ತೀವಿ.
ಹ್ಮ್. ಅಂದ್ರೆ ಕೆಲಸ ಯಾವ್ದಾವ್ದು ಉಳ್ದಿದೆ, ಅದೆಲ್ಲ ಏನ್ ಯೋಚನೆ ಇದೆ ಸರ್ ಇನ್ನು?
ಸರ್, ಈಗ ನಮ್ಮ ಹಳ್ಳಿಗಳಲ್ಲಿ ಜಾಸ್ತಿ ಏನು ಕೆಲಸ ಇಲ್ಲ, ಆದರೆ ಇದ್ದೀವೆಲ್ಲ ಚರಂಡಿ, ಸಿಮೆಂಟ್ ರಸ್ತೆ ಅವೆಲ್ಲ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಇನ್ನು ಕೆಲವು ಅವೇ ಅವೆಲ್ಲ ಜನ ಹೇಳ್ತಾರೆ, ಆ ಪರವಾಗಿ ನಾವು ಕೆಲಸ ಮಾಡಬೇಕು.
ಹ್ಮ್ ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಆ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ಪಕ್ಷಕ್ಕೆ ಅಂತ ದುಡಿದಿದ್ದೀರಾ. ಈಗ ಹತ್ತು ವರ್ಷ ಆಯ್ತು ನಿಮ್ಮ ಒಂದು ಎಮ್ ಎಲ್ ಎ ಬಂದು, ಎಮ್ ಎಲ್ ಎ ಬರೋಕ್ಕಿಂತ ಮುಂಚೆನೂ ಸಹ ನೀವು ಪಕ್ಷಕ್ಕೆ ಅಂತ ದುಡಿದಿದ್ದೀರಾ ಸರ್.
ದುಡ್ಡು
ನಿಮ್ಮ ಪಕ್ಷದ ಬಗ್ಗೆ, ಪಕ್ಷದ ಸಿದ್ಧಾಂತದ ಬಗ್ಗೆ ಏನ್ ಅಭಿಪ್ರಾಯ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಮ್ಮ ಪಕ್ಷದಲ್ಲಿ ಯಾವುದಿದ್ರೂ ಈಗ ಮೊದಲಂತೂ ಅಷ್ಟೊಂದು ಇದಿರಲಿಲ್ಲ ನಮಗೆ.
ಹ್ಮ್
ನಮ್ಮ ಹತ್ತು ಹತ್ತು ವರ್ಷ ಅವಧಿಯಲ್ಲಿ ನಮ್ಮ ಎಮ್ ಎಲ್ ಎರು ಬಂದ ಮೇಲೆ ನಮಗೆ ಒಂದು ಸ್ವಲ್ಪ ಕಾರ್ಯಕರ ಕೆಲಸಗಳು ಆಯಿತು ಅಂತ ನಾವು
ಹ್ಮ್ ಈ ಭಾಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಸ್ಪಂದನೆ ಜಾಸ್ತಿ ಇದೆ.
ಆಲ್ಮೋಸ್ಟು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ಕೆಲಸ ಆಗದಂತ ಬಯಸ್ತೀವಿ.
ಸರ್, ತಾವು ಒಂದು ಮುಸ್ಲಿಂ ಕಮ್ಯುನಿಟಿಗೆ ಸೇರಿದ್ದೀರಾ. ಧಾರ್ಮಿಕವಾಗಿ ಈಗ ಮಸೀದಿಗಳು ಬರುತ್ತೆ, ದರ್ಗಾಗಳು ಬರುತ್ತೆ, ಅಥವಾ ಅದಕ್ಕೆ ಯಾವ ರೀತಿ ಅದರ ಒಂದು ಅಭಿವೃದ್ಧಿ ಪಡಿಸಕ್ಕಂತ ಏನ್ ಆಲೋಚನೆಗಳು ಇಟ್ಕೊಂಡು ಏನ್ ಅಭಿವೃದ್ಧಿ ಪಡಿಸಿದ್ದೀರಾ ಸರ್?
ಸರ್, ನಮ್ಮ ಮಸೀದಿಗಳಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಆಗಿರಲಿ, ಯಾವುದೋ ಒಂದು ಕಮಿಟಿ ಸೇರಿದಾಗ ಯಾವುದೋ ಒಂದು ಮಸ ಮಸೀದಿಗೆ ಸೌಲಭ್ಯ ಬೇಕು ಅಂದರೆ ನಾವು ಮ ಎಲ್ಲ ಮಾಡೋಕ್ಕೆ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಇಸ್ತೆಮಾ ಅಂತ ಆಗುತ್ತೆ, ಅಂತ ಸಂದರ್ಭದಲ್ಲಿ ಎಲ್ಲ ನಿಮ್ಮ ಒಂದು ಸಹಕಾರ ಎಲ್ಲ ಇರುತ್ತೆ.
ಈಗ ನಮ್ಮ ನಮ್ಮ ತಾಲೂಕಲ್ಲಿ Tumakuru ಡಿಸ್ಟಿಕ್ ಕುಣಿಗಲ್ ತಾಲೂಕು ಮೇಗಳಪಾಳ್ಯ ಕೋಡಿಪಾಳ್ಯ ಗ್ರಾಮದಲ್ಲಿ ಒಂದು ದೊಡ್ಡ ಇಜ್ತೆಮಾ ಐತೈತೆ.
ಹ್ಮ್ ಹ್ಮ್
ಅದರದ್ದೆಲ್ಲ ಜವಾಬ್ದಾರಿ ಎಲ್ಲ ಜನ ಅಮೀರ್ ಸಾಬ್ರು ಎಲ್ಲ ಹೇಳಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿಕೊಂಡು ಎಲ್ಲ ಜಮೀನು ಕ್ಲೀನಾಗಿರಲಿ, ರೋಡ್ ಸೈಡ್ ಕ್ಲೀನಾಗಿರಲಿ, ಅವೆಲ್ಲ ನಾವು ಮಾಡ್ತಾಯಿದ್ವಿ
ದಿನನಿತ್ಯ ಈ ಕೆಲಸ ಅನ್ನಕ್ಕಂಥದ್ದು ಮಾಡ್ಕೊಂತ ಬರ್ತಾ ಇದ್ದೀರಾ ಸರ್.
ಮಾಡಿ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ
ಈಗ ಸುಮಾರು ಯುವಕರು ಒಂದು ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಸರ್. ಅವರಿಗೆ ನೀವು ಒಂದು ಹತ್ತು ಹದಿನೈದು ವರ್ಷದಿಂದ ರಾಜಕೀಯ ನೋಡ್ಕೊಂತ ಬರ್ತಾ ಇದ್ದೀರಲ್ಲ, ಅವರಿಗೆ ನಿಮ್ಮಂತ ಯುವಕರಿಗೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ? ಏನಕ್ಕಂದ್ರೆ ಈ ರಾಜಕೀಯದಲ್ಲಿ ಬಂದು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನಕ್ಕಂಥದ್ದು ಒಂದು ಸಂದೇಶ ಕೊಡಿ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಈ ರಾಜಕೀಯದಲ್ಲಿ ನಾವು ಬಂದು ಅನುಭವ ಕಡಿಮೆ ಇದ್ರೂ ಆದರೆ ಈಗ ಮುಂದೆ ಬಡವ್ರ ಪೀಳಿಗೆಗೆ ನಾವು ಒಂದೇ ಮಾತು ಹೇಳ್ತೀವಿ, ಯಾವುದೇ ಇರಲಿ ಒಂದು ಮಟ್ಟದಲ್ಲಿ ಬಡಿಬೇಕು, ಸಮಾಜ ಸೇವೆಗೆ ಮಾಡಬೇಕು, ಯಾರೇ ಅಂಥವ್ರು ಇರಲಿ ಬಂದಮೇಲೆ ಜ ಸಮಾಜ ಸೇವೆ ಮಾಡಬೇಕು ಅಂತ ಒಂದು ಮನವಿ ಮಾಡ್ತಾಯಿದ್ವಿ.
ಹ್ಮ್ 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 ಸರ್, ನಿಮ್ಮ ಪಕ್ಷದ ಮುಖಂಡರು ಮತ್ತೆ ಈಗ ಇರುವಂತಹ ಹಾಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ, ಈ ಗ್ಯಾರಂಟಿಗಳು ಕೂಡ ಕೊಟ್ಟಿದೆ. ಇದು ನಿಮ್ಮ ಪ್ರಕಾರ ನಿಮ್ಮ ಜನರಿಗೆ ಯಾವ ರೀತಿ ಅನುಕೂಲ ಆಗಿದೆ ಸರ್ ಈ ಭಾಗದಲ್ಲಿ?
ಸರ್, ಇದು ಐದು ಗ್ಯಾರಂಟಿ ಎಲ್ಲ ಜನ ನಮ್ಮ ಜಮನಕ್ಕೆ ಅಂತ ಏನೂ ಇಲ್ಲ, ಇಡೀ ನಮ್ಮ ಕರ್ನಾಟಕಕ್ಕೆ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವತ್ತು ಮಾತು ಕೊಟ್ಟಿರೋದು ಮಾತು ವಾಪಸ್ಸು ತಗೊಂಡಿಲ್ಲ.
ಹ್ಮ್
ನಮ್ಮ ಡಿ ಕೆ ಶಿವಕುಮಾರ್ ಅವರು ಯಾವತ್ತು ಇದು ಹೇಳಿದ್ದಾರೆ ಅದು ರಾಜಕೀಯವಾಗಿ ಅದು ಐದು ಗ್ಯಾರಂಟಿ ಮಾಡಬೇಕು ಅಂತ ಮಾಡೋರೆ. ಆ ಐದು ಗ್ಯಾರಂಟಿ ನಮ್ಮ ಸರ್ಕಾರ ಇರೋವರೆಗೂ ಇರ್ತದೆ, ನಮ್ಮ ಮುಂದೆ ಐದು ವರ್ಷವೂ ನಮ್ಮ ಸರ್ಕಾರ ಇರ್ತದಂತ ನಾವು ಇದು ಮಾಡ್ತೀವಿ.
ಹ್ಮ್ ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಜನರು ನಿಮ್ಮನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ರು, ನಿಮ್ಮನ್ನು ಮತ ಹಾಕಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮಗೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರೋರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕದಿಂದ ಧನ್ಯವಾದ ಹೇಳಕ್ಕೆ ಕೊಡ್ತೀನಿ. ಇಷ್ಟು ದಿನ ನನಗೆ ಸೇವೆ ಮಾಡೋಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ರು. ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವದಿಂದ ಧನ್ಯವಾದ ಹೇಳ್ತೀನಿ ಸರ್.
ಇಮ್ರಾನ್ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ನಮಸ್ತೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ Nademavinapura ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಮತ್ತೆ ಹಾಲಿ ಸದಸ್ಯರು, ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಇಮ್ರಾನ್ ಸರ್ ಅವರು ಆಡಿದ ಮಾತುಗಳು, ಇಮ್ರಾನ್ ಶೇಖ್ ಅವರ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.